ಕೈ ಕೊಟ್ಬಿಟ್ರೆ, ಚಪ್ಪಾಳೆ ಹೊಡೆದು ಬಿಟ್ರೆ ಏನೂ ಅಲ್ಲ.
ಮಾತಾಡಬೇಡಿ.
ದಯವಿಟ್ಟು ಕೇಳಿಸ್ಕೊಳ್ಳಿ, ಅವ್ರು ಮಾಡೋ ಮಾತು ಕೇಳಿಸ್ಕೊಳ್ಳಿ.
ಇಲ್ಲಿ ತಮಿಳುನಾಡು ಅಷ್ಟೇ, ಕರ್ನಾಟಕದ ಅಷ್ಟೇ, ಇಲ್ಲಿ ಪ್ರಜಾಪ್ರಭುತ್ವ.
ಹೌದು ಸರ್.
ಅರ್ಥ ಆಯ್ತಾ? ಪ್ರಜೆಗಳೇ ಪ್ರಭುಗಳು. ಅರ್ಥ ಆಯ್ತಾ? ನಮ್ಮ ಪ್ರಾಣಕ್ಕೆ ಬೆಲೆ ಇಲ್ವ ರೈತನ ಬಾಲ್ಕ? ಅದೇ ಆನೆ ಬಂದು ನಮ್ಮ ಹೊಲಕ್ಕೆ ಬಿತ್ತೋರು ಏನಾಯ್ತದೆ?
ಅದನ್ನೇ ಕೇಳಬೇಕು ಈಗ.
ಇವ್ರಿಗೆ ಸಂಬಳ ಕೊಡೋದು ಯಾತಕ್ಕೆ ನಾವು? DFOಗಳಿಗೆ ಸಂಬಳ ಕೊಡೋದು ಯಾತಕ್ಕೆ? RFO ಸಂಬಳ ಕೊಡೋದು ಯಾತಕ್ಕೆ? ಪೊಲೀಸ್ನವರು ಸಂಬಳ ಕೊಡೋದು ಯಾತಕ್ಕೆ? ಅವರ ರಕ್ಷಣೆ ಮಾಡಿ ಅಂತ, ಜಬರ್ದಸ್ತ್ ಮಾಡಿ ಅಂತಲ್ಲ. ಇವನ್ CM ಅಷ್ಟೇ, ನಮ್ಮ ಕೆಲಸ ಮಾಡಕ್ ಕೂರ್ಸಿರೋದು ಅಲ್ಗ.
ನಾವುಗಳು ತಗೊಂಡು ಕುಣಿಸೋದು ಹೇಳಿ.
ಒಂದ್ ನಿಮಿಷ, ನಾವು ಓಟ್ ಹಾಕಿ ಗೆಲ್ಸಿ ನನ್ ಕೆಲಸ ಮಾಡಪ್ಪ ಅಂತ ಕೂರ್ಸಿರೋದು CM PM ನ.
ಹಾಂ,
ಅವ್ರು ಇಷ್ಟಿಷ್ಟಪ್ಪ ಅಂತ DC, AC, SP ಅವರೆಲ್ಲ ಅಲ್ಲ. ಅದು ಒಂದು ಅವ್ರಿಗೂ ಗೌರವ ಕಣ, ಅವ್ರಿಗೂ ಗೌರವ ಅದ, ಅವ್ರಿಗೆ ಗೌರವ ಇಲ್ಲ ಅಂತಲ್ಲ. ಪ್ರಾಣದೊಂದಿಗೆ ಚೆಲ್ಲಾಟ ಆಡ್ತಾರೆ. ನನಗೆ ಹೆಂಗ ಗೊತ್ತಿಲ್ಲ ಇಲ್ಲಿ ನಮ್ಮ ತಮಿಳ್ನಾಡು ನಿಮ್ಗೆ ಹೆಂಗೆ ಗೊತ್ತಿಲ್ಲ. ನಾವು ಮಾತ್ರ 1 ಕೋಟಿ ಕೊಡ್ಬೇಕು ರೈತ ಸತ್ರ.
ಹ್ಞೂ,
ಫಸ್ಟು ನಾವು ಸಹ ಏನಾದ್ರು ರೈತರ ಮೇಲೆ ಪ್ರಾಣ ಹಾನಿ ಆದ್ರೆ DFO ಮೇಲೆ ಕೇಸ್ ಆಗ್ಬೇಕು.
ಅದೇ ಈಗ
ಅವರ ಕರ್ತವ್ಯ ಭ್ರಷ್ಟತೆಯಿಂದ ಆನೆ ಕಾಯ್ಕೊಳಕ್ಕಿರೋರು ಅವರು ಸಂಬಳ ಕೊಡ್ತಾ ಇದೀವಿ, ವೆಪನ್ಸ್ ಕೊಟ್ಟಿವಿ, ಎಲ್ಲ ಸಂಬಳ ಎಲ್ಲ ಜೀಪು ಗೀಪು ಎಲ್ಲ ಕೊಟ್ಟಿವಿ. ಅವ್ರ ಜವಾಬ್ದಾರಿ ಅದು.
10 ಲಕ್ಷ ಕೊಟ್ಬಿಡ್ತಾನೆ ಇಲ್ಲಿ.
ಅವ್ರ ಜವಾಬ್ದಾರಿ ಇಲ್ಲದೆ ನನ್ನ ಮನೆ ಬಂದು ನನ್ನ ಹೊಲಕ್ಕೆ ಬಂದು ಆನೆ ತುಳಿದ್ರೆ 1 ಕೋಟಿ ಕೊಟ್ಟರು ಬೆಲೆ ರೈತನಿಗೆ ಕಟ್ಟಕ್ಕಾಗಲ್ಲ. ಅರ್ಥ ಆಯ್ತಾ? ನಿಮ್ಮ MLA, ಈ ಭಾಗದ MLA ಅಧಿಕಾರಿಗಳು ಬಿಡಿ, ಸರ್ಕಾರ 20 ಲಕ್ಷ ಕೊಡುವಂದ್ರೆ ಅರಣ್ಯ ಇಲಾಖೆಯವರು 20 ಲಕ್ಷ ಕೊಡ್ತಾರೆ. ನಿಮ್ಗೆ ಅರ್ಥ ಆಯ್ತಾ? ಇಲ್ಲಿ ಅಧಿಕಾರಿಗಳು ಕೊಡೋದಲ್ಲ, ಅವ್ರೇನು ಕಾನೂನು ಮಾಡಿರ್ತಾರೆ, ಅವ್ರು 50 ಲಕ್ಷ ಕೊಡುವಂದ್ರೆ 50 ಲಕ್ಷ ಕೊಡ್ತಾರೆ ಅವ್ರು. ಈಗ ಬಂದಿರೋದು ಕಾನೂನು ಚೌಕಟ್ಟು. ಅದಕ್ಕೆ ನಿಮ್ಮ MLA, ನಿಮ್ಮ ಉಸ್ತುವಾರಿ ಸಚಿವರು ಏನಂತ ನಮಗೆ ತಮಿಳುನಾಡು ಕರೆಕ್ಟಾಗಿ ಗೊತ್ತಿಲ್ಲ, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಇವ್ರುಗಳು ಬಂದು ನಿಮ್ಗೆ ಇಷ್ಟೊತ್ತಿಗೆ ನಮ್ಮಲ್ಲಿ ಎಲ್ಲ ಬಂದ್ಬಿಡೋರು. District minister, DC, SP ಎಲ್ಲ ಬಂದಿರೋರು. ನಿಮ್ಮಲ್ಲಿ ಹೆಂಗೆ ನನಗೆ ಗೊತ್ತಿಲ್ಲ. ಹಾಗಾಗಿ ಸರ್ಕಾರ ನಿಮ್ಗೆ 10 ಲಕ್ಷ ಅಂತ ಫಿಕ್ಸ್ ಮಾಡೋ, ನಮ್ಗೆ 20 ಲಕ್ಷ ಅಂತ ಫಿಕ್ಸ್ ಮಾಡೋರು. ಹಾಗಾಗಿ ಅದು 1 ಕೋಟಿ ಆಗ್ಬೇಕು. ಆ 1 ಕೋಟಿ ಆದ್ರೂ ಬೆಲೆ ಇವ್ರು ಸತ್ರ 1 ಕೋಟಿ ಕೊಡ್ತೀನಿ ಸತ್ತರ ಇವರು. ಹಾಗಾಗಿ DFO ಮೇಲೆ ಕೇಸ್ ಕೊಡಿ ಈಗ ಫಸ್ಟು ಒಂದು ಫೈನಲ್ ಕೇಸ್ ತಗ. ಅವ್ರು ಏನು ಮಾಡೋದು ಬೇಡ, ನಾ ತಗೊಳ್ಳಲ್ಲ ಅಂತಲೇ ಬರ್ಕೊಳ್ಳಿ ಅವ್ರು ತಮಿಳಲ್ಲಿ ಕೊಡಿ. DFO ಮೇಲೆ ಕಂಪ್ಲೇಂಟ್ ಆಗಲಿ, ಅವ್ರು ತಗೊಳ್ಳಲ್ಲ ನಾನು ಅಂತಲೇ ಬರ್ಕೊಳ್ಳಿ. ನಿಮ್ಗೆ ರೈಟಿಂಗ್ ಕೊಡ್ಬೇಕು, ಬಾಯಿ ಮಾತು ಒಪ್ಕೊಳ್ಳಿ.
ಇಲ್ಲ ಇಲ್ಲ.
ನೀವು ಒಂದು ಲೆಟ್ರ್ ಕೊಡಿ ಅವ್ರ ಮೇಲೆ, ಈ ಥರ ನನ್ನ ಜೀವನಕ್ಕೆ ಆಧಾರ ಆಗಿದ್ದ ಮಂಗ ಸುತ್ತಗನ ನನ್ನ ಜೀವನ ನಿರ್ವಹಿಸೋಕ್ಕಾಗಲ್ಲ ನಾನು, ಹಾಗಾಗಿ ಸಂಬಂಧಪಟ್ಟ ಈ.